ಈ communist ರು ಕೃತಕವಾದ ಒಂದು ಕಾರ್ಮಿಕರ ಕೊರತೆಯನ್ನು ಸೃಷ್ಟಿ ಮಾಡಿದರು. ಜೀಪಲ್ಲಿ ಕರ್ಕೊಂಡು ಬರೋರು, ಆ ಜೀಪಿಗೂ ಬಾಡಿಗೆ, ಕರ್ಕೊಂಡು ಬಂದವನಿಗೂ ಇಷ್ಟು ಇಂತಿಷ್ಟು, ಮತ್ತು ಅವರಿಗೆ ಇಷ್ಟು ಡಿಮಾಂಡ್ ಮಾಡಿ ದುಬಾಯ್ ಥರ ಇಷ್ಟೇ ಕೂಲಿ ಕೊಡಬೇಕು. ಒಂದು ಫ್ಯಾಮಿಲಿಯಲ್ಲಿ ನಾಲ್ಕೈದು ಮಕ್ಕಳು, ಶಾಲೆ ಇಲ್ಲ ಏನಿಲ್ಲ, ಎಲ್ಲರೂ ಮುಸ್ಲಿಮರೇ, ಅಂಗಳದಲ್ಲೆಲ್ಲ ಆಡ್ತಾ ಇರ್ತಾರೆ. ಮತ್ತು ಅವ್ರ ಕೆಲಸಗಾರರು ಅವರಿಗೆ ಗೊತ್ತಿಲ್ಲ ಅಲ್ಲಿಯ ದಾಳಿ ಯಾರಿಗೆ ಆಗ್ತಾಯಿದ್ರು, ಮುಸಲ್ಮಾನ ದಾಳಿಯೇ ಅಲ್ಲಿ ಆಗ್ತಾ ಇರೋದು ಕೊಡಗಿನಲ್ಲಿ. ಒಂದು ಕೊಡಗಿನ ಕೇರಳದಿಂದ muslim ಓಟ್ಗಳಿಗೆ congress ಭದ್ರ ಅಂತ ಗೊತ್ತಾಯಿತು, ಅವರಿಗೆ ಆಧಾರ್ ಕಾರ್ಡ್ ಸಿಗ್ತದೆ, ಕ್ಲೀನಾಗಿ ಆಧಾರ್ ಕಾರ್ಡ್ ಮಕ್ಕಳ ವೋಟರ್ ಲಿಸ್ಟಿಗೂ ಅವರು ಸೇರಿಸ್ತಾರೆ. ಮುಲಾಜಿಲ್ಲದ ಈ ಪ್ರಕ್ರಿಯೆಗಳು ನಡೀತವೆ. ಇದೊಂದು ಭಯಾನಕವಾದ ಸ್ಥಿತಿ. ಇದನ್ನು ಅರ್ಥ ಜೊತೆಗೆ siddaramayya ನವರ ಕೊಡುಗೆ ಜಾತಿ ಇದು ಈ ಮಾಜಿ ಯೋಧರು ನಡೀತಾ ನಡೀತಾ ಹೋಗೋದರ ನೋಡೋದನ್ನು ಅದೊಂದು ಚಂದ ಅಲ್ವ ಚಂದ. ಮತ್ತು ಎಕ್ಸ್ ಸರ್ವಿಸ್ ಬಸ್ಗಳು ಇದು, ಜೈ ಜವಾನ್ ಸ್ಟಾಲ್ಗಳು ಏನದು ಅಂದರೆ ವೀರ ಪರಂಪರೆಗೆ ಸಾಕ್ಷೀಭೂತವಾಗಿರುವ ಒಂದು ಜಿಲ್ಲೆ ಇವತ್ತು ಹೇಡಿಗಳ ಜಿಲ್ಲೆ ಥರ ಇದೆ, ವಲಸಿಗರಿಂದ ತುಂಬಿಕೊಂಡಿದೆ. ಏನೇ ಕೆಲಸ ಆದರೂ ಸೇರಿ ನನ್ನ ಕೆಲಸ ಮುಂದೆ ಮುಗೀತದಪ್ಪ ಕರುವಂತ ಹಬಹಬಿಗೆಗೆ ಜನ ಬಿದ್ದಿದ್ದಾರೆ.
ಸರ್, ಈಗ ಕೊಡಗು ಭೌಗೋಳಿಕವಾಗಿಯೂ ಎಲ್ಲೋ ಒಂದು ಕಡೆ ಅದು ಹದ ತಪ್ತಾ ಇದೆ. ಅತಿಯಾದ ಪ್ರವಾಸೋದ್ಯಮಕ್ಕೆ ತನ್ನನ್ನು ಒಡ್ಡಿಕೊಳ್ಳುತ್ತೋ ಅಥವಾ ಮೂಲ ಸಾಂಸ್ಕೃತಿಕವಾದಂಥ ನಡೆಗಳಿಂದ ದೂರ ಆದದ್ದು ಅಂತೂ ಎಕಲಾಜಿಕಲ್ ಇಂಬ್ಯಾಲೆನ್ಸು ಕೊಡಗಿನ ಸ್ವರೂಪವನ್ನೇ ಹಾಳು ಮಾಡಿಬಿಡ್ಬೋದು ಅನ್ನೋ ಭಯವೂ ಕಾಡ್ತಾ ಇದೆ. ಇನ್ನು ವಿಶ್ವಸಂಸ್ಥೆ ಇತ್ಯಾದಿಯ ಒಂದು ಬಹಳ ದೊಡ್ಡ ಸಂಶೋಧನೆಯ ಪ್ರಕಾರ ಕಾವೇರಿ ಕೂಡ ಬರುವ ದಿನಗಳಲ್ಲಿ ಬತ್ತಿ ಹೋಗ್ಬೋದೇನೋ ಅನ್ನುವಂಥದ್ದು. ಅದರ ಜೊತೆಗೆ ಕೊಡವ ಸಂಸ್ಕೃತಿ ನಮ್ಮ ಭಾರತದಲ್ಲಿಯೇ ಬಹಳ ಸಂಪದ್ಭರಿತವಾದಂಥ ಒಂದು ಸಂಸ್ಕೃತಿ, ಅದು ಕೂಡ ಇವತ್ತಿನ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ತುತ್ತಾಗ್ತಾ ಇದೆ ಅಂತ ಹೇಳಾಗ್ತದೆ. ಏನು ಕೊಡಗು ಅನ್ನೋ ಅಸ್ತಿತ್ವ ಏನಾದರೂ ಅಳಿವು ಉಳಿವಿನ ಒಂದು ಸಂಕೀರ್ಣತೆ ಅಥವಾ ಸಂದಿಗ್ಧದಲ್ಲಿ ನಿಂತಿದೆ ಅಂತ ಅನಿಸ್ತಾ ಇದೆ ನಿಮಗೆ, ಹೇಗೆ?
ನೋಡಿ, ಕೊಡಗು ಅಂತ ಹೇಳೋದು ಈ ಕೊಡವರಿಂದ ಬಂತು ಇತಿಹಾಸದಲ್ಲಿ. ಹಾಗಾಗಿ ಕೊಡಗು ಅಂತ ಒಂದು ಯಾವುದೋ ಒಂದು ಪ್ರದೇಶಕ್ಕೆ ಒಂದು ಹೆಸರು ಬರಬೇಕಾದ್ರೆ ಯಾವುದೋ ಒಂದು ಮೂಲ ಇರಬೇಕು ಅಂತ. ಆ ಥರದ್ದು ಅದೇ ಅಲ್ಲಿ ತುಳುನಾಡಿನಲ್ಲಿ ಇತ್ತಂತೆ, ತುಳು ಭಾಷೆ ಇತ್ತಂತೆ, ಕೊಡವದಲ್ಲಿ ಕೊಡವ ಭಾಷೆ ಇದೆ. ಆದರೆ ಒಂದೇನೆಂದರೆ ತುಳುವಲ್ಲಿ ಒಂದು ಜಾತಿಗೆ ಅದು ಸೀಮಿತ ಆಗಿಲ್ಲ ಭಾಷೆ, ಇಲ್ಲಿ ಅದು ಕೊಡವರಿಗೆ ಸೀಮಿತ ಆಯಿತು. ಅದೊಂದು ಒಂದು ಸ್ವಲ್ಪ ಬೆಳೆಯದಿರೋದಕ್ಕೆ ಕಾರಣ. ಇನ್ನೊಂದು ಕೊಡವದಲ್ಲಿರುವ ಉಪಜನಾಂಗಗಳಿಗೆ, ಒಂದು 18 ಜನಾಂಗಗಳಿಗೆ, ಹೆಗ್ಡೆ, ಐರಿ, ಕೊಯವ ಇತ್ಯಾದಿ ವೃತ್ತಿಪರರು, ಅವರು ಕೊಡವ ಭಾಷೆಯನ್ನು ಆಡ್ತಾರೆ. ಇದೆಲ್ಲವೂ ಸೇರಿಕೊಂಡು ಕೊಡವ ಸಂಸ್ಕೃತಿಯ, ಈ ಕೊಡವ ಸಂಸ್ಕೃತಿಯ ಈ ನಾಡಿದೆಯಲ್ಲ, ಅದು ಒಂಥರದ ಈಗ 1956ರಲ್ಲಿ ಅದು ಇಲ್ಲಿ ಕೊಡಗು ದೇಶ, ಕೊಡಗು ಒಂದು ರಾಜ್ಯ ಆಗುತ್ತೆ, ಸಿ ಸ್ಟೇಟ್ ಆಗಿತ್ತು. 24 MLAಗಳಿದ್ದರು, ಒಬ್ಬ ಮುಖ್ಯಮಂತ್ರಿ ಇದ್ದರು, ಒಬ್ಬ ಗೃಹ ಮಂತ್ರಿ. ಮಲ್ಲಪ್ಪನವರು ಗೃಹ ಮಂತ್ರಿ, CM Poonacha ನಂತರ ಅವರು ರಾಜ್ಯಪಾಲರಾದರು, ಕರ್ನಾಟಕಕ್ಕೆ ವಿಲೀನದ. ಭಾಷಾವಾರು ಪ್ರಾಂತ್ಯದ ರಿಪೋರ್ಟ್ ಏನಿತ್ತು ಅದು ಆ್ಯಕ್ಚುಲಿ ಕೇರಳಕ್ಕೆ ಹೋಗದೆ ಹೊಡೆದ. ಆದರೆ ನಿಜಲಿಂಗಪ್ಪನವರು ಮತ್ತು ನೆಹರು ಅವರು ಒಂದು ಬಾಂಧವ್ಯ ಇತ್ತಲ್ಲ, ಆ ಕಾರಣಕ್ಕಾಗಿ ಅದು ಕರ್ನಾಟಕಕ್ಕೆ ಸೇರ್ಕೊಳ್ತು ಅಂತ ನಮ್ಮ ಇತಿಹಾಸ ಹೇಳುತ್ತೆ. ಆಗ ಕೊಡಗು ಅಸೆಂಬ್ಲಿಯಲ್ಲಿ ಅದನ್ನು ಸೇರ್ಪಡೆ ಆಗುವಾಗ ಹೇಗೆ ಸೇರ್ಪಡೆ ಆದರು, ಅದರ ಭೌಗೋಳಿಕ ಸ್ವರೂಪವನ್ನು ಕಾಪಾಡಿಕೊಳ್ಬೇಕು, ಅದು ಇದು ಇತ್ಯಾದಿಗಳೆಲ್ಲ ಇದೆಯಲ್ಲ, ಅದೆಲ್ಲ ಧೂಳಿಪಟವಾಸಿ. ಈಗಲೂ ಅಲ್ಲಿಯ ಒಂದು ಅಸ್ಮಿತೆಯಲ್ಲಿ ಕೆಲವು ಹಿರಿಯರ ಹಾಗೆ ಬಂದದ್ದು ಈಗಲೂ ಅಲ್ಲಿ ಸಪ್ರೇಟ್ ಸ್ಟೇಟಿನ ಕೂಗು ಒಮ್ಮೊಮ್ಮೆ ಹೇಳ್ತದೆ ನೋಡಿ.
ಹೌದೌದು, ಆಗಾಗ
ಆಗಾಗ ಹೇಳ್ತದೆ ನೋಡಿ. ಅದಕ್ಕೆ ಒಂದು ಕಾರಣ ಇದೆ. ಯಾಕಂದರೆ ನಾವು ನಮ್ಮ ಅಸ್ಮಿತೆಯನ್ನು ಕಳ್ಕೊಂಡ್ವಿ. ಕರ್ನಾಟಕ ಬಹು ಭಾಷೆಯ ದೃಷ್ಟಿಯಿಂದ ಸೇರಿಕೊಂಡಾಗ ಅದು ಹೋಯಿತು ಅಂತ ಹೇಳುವ ಒಂದು ನೋವು ಅನೇಕರ ಹಿರಿಯರಿಗಿತ್ತು. ಆದರೆ ಅಲ್ಲಿ ಅಸೆಂಬ್ಲಿಯಲ್ಲಿ ಪಾಸಾಗಿತ್ತು. ಆಗ ಚುನಾವಣಾ ಪೂರ್ವದಲ್ಲಿ ಸ್ವತಂತ್ರ ಪಾರ್ಟಿ ಬಂದಿತ್ತು. ಆ ಸ್ವತಂತ್ರ ಪಾರ್ಟಿ 52 ಎಲೆಕ್ಷನಲ್ಲಿ ನಿಂತಾಗ ಸೋಲ್ತು, congress ಸೇ ಗೆದ್ದಿದ್ದು. ಹೀಗಾಗಿ congress ವಿಲೀನಕ್ಕೆ ಸಪೋರ್ಟ್ ಇತ್ತು. ಹೀಗಾಗಿ ಅದು ವಿಲೀನ ಆಯ್ತು ಬಿಡಿ. ಅಲ್ಲಿಂದ ಕ್ರಮೇಣ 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 ಅದರದ್ದು ಅಸ್ಮಿತೆ ಹೋಗ್ತಾ ಬಂತು ಹೋಗ್ತಾ. ಒಂದು ಕೊಡವರಲ್ಲಿರುವಂಥ ಒಂದು ಅವರು ಏನು ಫ್ಯಾಮಿಲಿ ಪ್ಲ್ಯಾನಿಂಗ್ ಇದೆ, ಅದು ಸ್ಟಿಕ್ಕಾಗಿ ಭೌಗೋಳಿಕವಾಗಿ ಹೋಗಿ ವೆರಿ ಸ್ಟಿಕ್ ಆಯಿತು. ಒಂದೇ ಮಕ್ಕಳು, ಹೆಣ್ಣು ಮಕ್ಕಳು, ಒಂದೇ ಮಕ್ಕಳು, ಅದರಲ್ಲಿ ಹೆಣ್ಣು ಮಕ್ಕಳು ಆಯಿತು. ಹೀಗಾಗಿ ಜನಸಂಖ್ಯೆ ಭಾಳ ಕುಸಿತ ಕಂಡಿತು. ಒಂದು ಟಿಪ್ಪಿನ ಕಾಲದಲ್ಲಿ ಕುಸಿತ ಕಂಡದ್ದು ಭಾಳ ಕುಸಿತ ಆ ಸ್ವಾತಂತ್ರ್ಯ ನಂತರ ಕುಸಿತ ಕಂಡಿತು. ಹೀಗಾಗಿ ಅಲ್ಲಿಯ ಸ್ವರೂಪಗಳು ಬದಲಾಗಿತ್ತು. ಮತ್ತು ಕೇರಳದ ಒತ್ತಡ, ಕೇರಳದ muslim ಏನಿದ್ದಾರೆ, ದಕ್ಷಿಣ ಕನ್ನಡದ ಬ್ಯಾರಿಗಳು, ಕೇರಳದ ಮಾಪಿಳರು, ಅವರ ವಿಪರೀತ ಹೊಡೆತ ಬಿತ್ತು. ವ್ಯಾಪಾರಕ್ಕಂತ ಬಂದವರು ಇಲ್ಲಿ ನೆಲೆ ನಿಂತರು, ಶುಂಠಿಯನ್ನು ತಂದರು. ಶುಂಠಿ ಹೇಗೆ ಅಂದರೆ ಇಡೀ ಕೊಡಗನ್ನು ವ್ಯಾಪಿಸ್ಕೊಂಡು ಒಂದೇ ಬೆಳೆ ಸಾಕು, ಫಲವತ್ತಾದ ಬೆಳೆದು ಬಿಡು. ಆದರೆ ಶುಂಠಿ ಏನು ಡಿಮಾಂಡ್ ಮಾಡುತ್ತೆ? ಮರಗಿಡಗಳನ್ನು ಕತ್ತರಿಸಬೇಕು, ಬೋಳಾಗಬೇಕು, ಬಯಲಾಗಬೇಕು, ಅದು ಶುಂಠಿ ಡಿಮಾಂಡ್ ಮಾಡುತ್ತೆ.
ಬಯಲಾಗಬೇಕು,
ಹೀಗಾಗಿ ಕೇರಳದಲ್ಲಿ ಬ್ಯಾನ್ ಆದ ಶುಂಠಿ ಕೃಷಿ ಕೊಡಗಿನಲ್ಲಿ ವ್ಯಾಪಕವಾದ ಕೃಷಿಯ ಗದ್ದೆಗಳನ್ನೆಲ್ಲ ಶುಂಠಿ ಕೊಟ್ಟರು, ಕಾಫಿ ತೋಟಗಳಲ್ಲಿ ಕೃಷಿ ಬೆಳೆದು. ಹೀಗಾಗಿ ಅದೊಂಥರದ ದೊಡ್ಡ ರೋಗವಾಗಿ ಇಲ್ಲಿ ಕೊಡಗಿಗೆ ಪರಿಣಮಿಸಿತು. ಅದು ಒಂದು ಕಾರಣ. ಅಂತ ನೀವು ಹೇಳಿದಾಗೆ ಪ್ರವಾಸೋದ್ಯಮ ಇನ್ನೊಂದು, ಎಲ್ಲ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು, ಅದು ಮನೆ ಮನೆಗಳು ಹೋಮ್ ಸ್ಟೇಗಳು ಆಯ್ತು. ಇದು ಧೂಳಿಪಟವಾಗಿ ರೆಡ್ಡಿಗಳು ಬಂದು ಖರೀದಿ ಮಾಡಲಿಕ್ಕೆ ತೊಡಗರು, ದೊಡ್ಡ ದೊಡ್ಡ ಬೆಟ್ಟವನ್ನು ಖರೀದಿ ಮಾಡಲಿಕ್ಕೆ ತೊಡಗರು. ಸರ್ಕಾರದ ಒಂದು ಕಾನೂನುಗಳಿತ್ತಲ್ಲ, ಅದೆಲ್ಲ ಏನು ಕನ್ವರ್ಷನ್ ಮಾಡೋದು. ಕೃಷಿ ಭೂಮಿಯನ್ನು ಕನ್ವರ್ಷನ್ ಯಾವಾಗ ಶುರುವಾಯಿತೋ ಕೃಷಿ ಭೂಮಿ ಹೋಯ್ತು. ಜೊತೆಗೆ ಆದದ್ದು ದೊಡ್ಡ ಪೆಟ್ಟಂದರೆ, ಎಲ್ಲಿ ಕಾಫಿ ತೋಟ 5 ಎಕರೆ 10 ಎಕರೆ ಇರುವವರು ಕೃಷಿ ಕಾರ್ಮಿಕರನ್ನು ಅವಲಂಬಿಸಿಯೇ ಮಾಡ್ತಾರೆ. ಈ communist ರು ಕೃತಕವಾದ ಒಂದು ಕಾರ್ಮಿಕರ ಕೊರತೆಯನ್ನು ಸೃಷ್ಟಿ ಮಾಡಿದರು. ಜೀಪಲ್ಲಿ ಕರ್ಕೊಂಡು ಬರೋರು, ಆ ಜೀಪಿಗೂ ಬಾಡಿಗೆ, ಕರ್ಕೊಂಡು ಬಂದವನಿಗೂ ಇಷ್ಟು ಇಂತಿಷ್ಟು, ಮತ್ತು ಅವರಿಗೆ ಇಷ್ಟು ಡಿಮಾಂಡ್ ಮಾಡಿ ದುಬಾಯ್ ಥರ ಇಷ್ಟೇ ಕೂಲಿ ಕೊಡಬೇಕು, 1000 ಕರೆದ ಪಟ್ಟಕ್ಕೆ ಒಂದು ದಿನಕ್ಕೆ. ಇಲ್ಲಿ ಇವರ ಕೂಲಿ ಸರ್ಕಾರದ ಕೂಲಿಯೇ 300ಗೆ ಎದ್ದಿದ್ರು, ಅಲ್ಲಿ 1000. ಈ ಥರದ ಇವರು ದಮ್ಮು ಬಡಿದವರು. ಕಾಫಿಯ ರೇಟು ಕೂಡ ಕುಸಿತ ಕಂಡಿತ್ತು ಆಗ. ಆಗ ಬಂದರು ನೋಡಿ ಇನ್ನೊಂದು ವಲಸಿಗರು, ಬಂಗಾಳ ವಲಸಿಗರು, ಅಸ್ಸಾಮಿನಿ. ಅವ್ರು ಯಾರು ಅಂದರೆ ಗೊತ್ತಿಲ್ಲ.
ಈಗ ಅಲ್ಲಿ ಅವರದೇ
ಅವರದೇ. ಈಗಂತೂ ಭಯಾನಕ ಸ್ಥಿತಿ. ಕೊಡಗು ಕಾಶ್ಮೀರ ಮುಂದೊಂದು ದಿನ. ಕಾಶ್ಮೀರದಲ್ಲಿ 370 ತೆಗೆದ ನಂತರ ಏನು ಉಸಿರಾಡ್ತಾ ಇದೆ, ಆದರೆ ಮೊದಲು ಹೇಗಿತ್ತು? ಕಾಶ್ಮೀರ ಪಂಡಿತರಿಗೂ ಕೊಡವರಿಗೂ ಏನೇನು ವ್ಯತ್ಯಾಸ ಇಲ್ಲ. ಈ ಹೇಗಿದೆ ಅಂತೇಳಿದ್ರೆ, ಈಗ ಒಂದು ಎಲ್ಲ ಮುಸ್ಲಿಮರೇ ಅವರು. ಅವರಿಗೆ ಸರಿಯಾದ ಇವರು ಆಧಾರ್ ಕಾರ್ಡ್ ನೋಡಿ, ಆಧಾರ್ ಕಾರ್ಡ್ ಮಾಡಿ. ಈಗ ಆಧಾರ್ ಕಾರ್ಡನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ಆಧಾರ್ ಕಾರ್ಡು
ಯಾವ ಮೊನ್ನೆ ಅಮಿತ್ ಶಾ ಅವರು ಆರ್ಡರ್ ಮಾಡಿದಾರಲ್ಲ, ಅದ ನಂತರ ಈಗ ಅವ್ರನ್ನೆಲ್ಲ
ಹಾಂ, ಹೌದೌದು, ಅದು ತುಂಬ ಜನ ಖಾಲಿ ಆದರು. ಅದೊಂದರಿಂದ ತುಂಬ ಜನ ಖಾಲಿ ಆದರು. ಒಂದು ಫ್ಯಾಮಿಲಿಯಲ್ಲಿ 4-5 ಮಕ್ಕಳು, ಶಾಲೆ ಇಲ್ಲ ಏನಿಲ್ಲ, ಎಲ್ಲರೂ ಮುಸ್ಲಿಮರೇ, ಅಂಗಳದಲ್ಲೆಲ್ಲ ಆಡ್ತಾ ಇರ್ತಾರೆ. ಮತ್ತೆ ಅವ್ರ ಕೆಲಸಗಾರರು. ಈಗ ಎಷ್ಟು ಭಯಾನಕ ಅಂದರೆ, ಅದೊಂದು ಕೊಡಗು ನಥಿಂಗ್ ಬಟ್ ವೃದ್ಧಾಪ್ಯ ಆಶ್ರಮ. ಈಗ ಎಲ್ಲರೂ, ಈಗ ನಾನು ಮಾತಾಡಿರೋ ನನ್ನನ್ನು ಸೇರ್ಕೊಂಡು ಹೇಳ್ತೀನಿ, ತಂದೆ ತಾಯಿ ಮಾತ್ರ ಇದ್ದಾರೆ, ಮಕ್ಕಳು ವಿದೇಶದಲ್ಲಿ ಅಥವಾ ದೇಶದ ಬೇರೆ ಬೇರೆ ದೂರದ ಭಾಗದಲ್ಲೋ, ಬಹುತೇಕ ವಿದೇಶದಲ್ಲಿ. ಹೋದವರು ವಾಪಸ್ಸಿಲ್ಲ, ಹೋದವರು ವಿದೇಶದಿಂದ ವಾಪಸ್ಸಿಲ್ಲ, ಅಲ್ಲೇ ಸಿಟಿಯರ್ ಗ್ರೀನ್ ಕಾರ್ಡ್. ಈ ಥರದ ಪರಿಸ್ಥಿತಿ ಅಂದರೆ ಕೊಡಗು ಮುಂದೊಂದು ದಿನ ಏನಾಗ್ತದೆ ಅಂತೇಳಿ. ಮತ್ತು ನಾವು ಮಾತಾಡುವಾಗ ಸಂಸ್ಕೃತಿ ಇದೆ, ಜಾಗೃತಿ ಎದ್ದಿದೆ ಅಂತ ಹೇಳ್ಬೋದು. ಆದರೆ ಯಾರಿಗೆ ಜಾಗೃತಿ ಇದೆ? ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರೋರು, ಅದು ವಾಟ್ಸಪ್ ಮೂಲಕ ಜಾಗೃತಿ ಎದ್ದಿದೆ.
ವಾಟ್ಸಪ್ಪಲ್ಲಿ.
ಮತ್ತೆ ಇನ್ನೊಂದು ಏನಂದರೆ, ಸಿಲ್ಲಿ ರೀಸನ್ಗಳಿಗೆ ಅಲ್ಲಿಯ ಪ್ರಮುಖ ಜನಾಂಗವಾದ ಎರಡು ಜನಾಂಗ, ಒಂದು ಕೊಡವರು ಮತ್ತು ಅರೆಭಾಷೆ ಗೌಡರು ಬಡಿದಾಡ್ತಾ ಇದ್ದಾರೆ. ಯಾವುದೋ ಒಂದು ಇದಕ್ಕೆ hindu ಇದು ಟೆಂಪಲಿಗೆ ಟ್ರೆಡಿಷನಲ್ ಕಾಸ್ಟ್ಯೂಮ್ ಹಾಕಿ ಬಿಡಲಿಲ್ಲ ಅಥವಾ ಇನ್ನೊಂದು ಇನ್ನೊಂದು ಅಂತೇಳಿ. ಅವರಿಗೆ ಗೊತ್ತಿಲ್ಲ ಅಲ್ಲಿಯ ದಾಳಿ ಯಾರಿಗೆ ಆಗ್ತಾಯಿದ್ದು. ಮುಸಲ್ಮಾನ ದಾಳಿಯೇ ಅಲ್ಲಿ ಆಗ್ತಾ ಇರೋದು ಕೊಡಗಿನಲ್ಲಿ. ಒಂದು ಕೊಡಗಿನ ಕೇರಳದಿಂದ, ಒಂದು ಈ ಕಡೆ ದಕ್ಷಿಣ ಕನ್ನಡದಿಂದ, ಒಂದು ಈಗ ಬಂಗಾಳದಿಂದ ಇಲ್ಲಿ ಬರುವಂಥ ಕೆಲಸಗಾರರು ಅಂತ ಏನು ಹೇಳ್ತೀವಿ, ಅವು ವೆಸ್ಟ್ ಬೆಂಗಾಳು ಅಲ್ಲ ಬಂಗಾಳನೋ ಅಥವಾ ಅಸ್ಸಾಮೋ ಬಾಂಗ್ಲಾರೋ ಯಾರಿಗೆ ಗೊತ್ತು?
ಅಥವಾ ಬಾಂಗ್ಲಾ.
ಯಾರು ಪರಿಶೀಲನೆಗೆ ಎಲ್ಲಿ ಒಡ್ತಾ ಇದ್ದಾರೆ?
ಬಹುತೇಕ ಇತ್ತೀಚೆಗೆ ಒಂದು ಅಲ್ಲಿ ಹೋಗುವ ಒಬ್ಬರು ಸಮೀಕ್ಷೆ ಮಾಡಿ ಅಧಿಕೃತ ದಾಖಲೆ ಮೂಲಕ ಸೊ ಯೂಟ್ಯೂಬಲ್ಲಿ ಹೇಳಿ ಬರೋ ಪ್ರಕಾರ 80%ಕ್ಕೂ ಹೆಚ್ಚು ಬಾಂಗ್ಲಾದೇಶಿಗಳು.
ಹೌದು, ಅವರು ಯಾವುದು ಮುಸ್ಲಿಮರೇ. ಮತ್ತು ಅವರೆಲ್ಲ ಒಂದು ಅಲ್ಲಿ ನೆಲೆಸೋ ಸ್ಥಿತಿಯಲ್ಲಿ ಈಗ ಓಟಿನ ರಾಜಕಾರಣ ಯಾವಾಗ muslim ಓಟ್ಗಳಿಗೆ congress ಭದ್ರ ಅಂತ ಗೊತ್ತಾಯಿತು, ಅವರಿಗೆ ಆಧಾರ್ ಕಾರ್ಡ್ ಸಿಗ್ತದೆ, ಕ್ಲೀನಾಗಿ ಆಧಾರ್ ಕಾರ್ಡ್ ಮಕ್ಕಳ ವೋಟರ್ ಲಿಸ್ಟಿಗೂ ಅವರು ಸೇರಿಸ್ತಾರೆ. ಮುಲಾಜಿಲ್ಲದೆ ಈ ಪ್ರಕ್ರಿಯೆಗಳು ನಡೀತವೆ. ಇದೊಂದು ಭಯಾನಕವಾದ ಸ್ಥಿತಿ. ಇದನ್ನು ಅರ್ಥ ಜೊತೆಗೆ siddaramayya ನವರ ಕೊಡುಗೆ ಜಾತಿ ಇದು ಇತ್ತೀಚೆಗೆ ಕೂಡ ಕೇಳ್ಪಟ್ಟಿದೆ, ಕೊಡವ ಕ್ರಿಶ್ಚಿಯನ್ ಅಂತ. ಅದನ್ನು ಆಶ್ಚರ್ಯ. ಇಲ್ಲ ಇಲ್ಲ, ನಾವು ಜಾತಿ ಈಗ ಕ್ರಿಶ್ಚಿಯನ್ ಅಂತ ಹೇಳಿದ್ರೆ ಅದು ಮತ ಆಯಿತು, ಜಾತಿ ಅಲ್ಲ ಅದು. ಇವರು ಹೇಗೆ ಅದನ್ನು ಜಾತಿ ಅಂತ ಜಾತಿಯವರು ಕಣ್ಣು ಸೇರಿಸ್ತಾರೆ? ಧರ್ಮ ಯಾವುದು ಆಗ? ಈಗ ಒಂದು ಜಾತಿ ಕಲಮಲ್ಲಿ ಜಾತಿ, ಹೆಸರು, ಜಾತಿ, ಧರ್ಮ ಅಂತ ಇರ್ತದೆ ಅಲ್ವಾ? ಈ ಜಾತಿ ಮತ್ತು ಧರ್ಮದ ಬಗ್ಗೆ ಇವರು ಮಿಕ್ಸ್ ಮಾಡಿ ಈಗ ಗೊಂದಲ ಎಬ್ಬಿಸಿದಾರಲ್ಲ, ಅದು ಒಂದು. ಈಗ ಅಲ್ಲಿ ಹಾಗೆ ನಡೀತಾ ಇದೆ. ಕನ್ವರ್ಷನ್, ಯರವ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಕುರಿಯ ಕ್ರಿಶ್ಚಿಯನ್. ಕುರಿಯರು ಕೊಡವ ಮಾತನಾಡುವವರು, ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗಿದ್ದಾರೆ. ಕುರಿಯ ಕ್ರಿಶ್ಚಿಯನ್, ಮೇಧ ಕ್ರಿಶ್ಚಿಯನ್. ಕೊಡಗಿನಲ್ಲಿ 10 ಕ್ರಿಶ್ಚಿಯನ್ ಸಿಗ್ತಾರೆ ನಿಮಗೆ, 10 ಈ ಥರದ siddaramayya ನವರ ಕೊಡುಗೆಯ ಈ ವಿಚಿತ್ರ ಜಾತಿಗಳು. ಇವರನ್ನು ಹೊಸ ಜಾತಿ ಅಂತ ಸೃಷ್ಟಿ ಮಾಡಿದ್ದಾರೆ. ಇದನ್ನು ಪ್ರಶ್ನೆ ಮಾಡುವವರು ಯಾರು? ಈ ಥರದಲ್ಲಿ ಆಗ್ತಾ ಹೋದರೆ ಎಷ್ಟು ಜಾತಿಗಳು ಕರ್ನಾಟಕ, ಕೊಡಗಿನಂಥ ಸಣ್ಣ ಜಿಲ್ಲೆಯಲ್ಲಿ. ಅದೀಗ ನೋಡಿ, ಎರಡೇ ವಿಧಾನಸಭಾ ಕ್ಷೇತ್ರ, ಅರ್ಧ ಲೋಕಸಭಾ ಕ್ಷೇತ್ರ, ಆ ಫುಲ್ ಇಲ್ಲ, ಅರ್ಧ. ಎಲ್ಲಿ ಧ್ವನಿ ಎತ್ತೋದು? ಯಾರು ಧ್ವನಿ ಎತ್ತೋದು? ಕಳೆದ ಸರಿ 2 ಜನನು ಸೋತಿದ್ದಾರೆ BJPಯ ಕ್ಯಾಂಡಿಡೇಟ್ಗಳು. ಒಬ್ಬರು ಎ ಟಿ ಸುಬ್ಬೇನವರ ಮಗ ಗೆದ್ದಿದ್ದಾರೆ, ಅವರು siddaramayya ನವರ ಕಾನೂನು ಸಲಹೆಗಾರ. ಅದರಿಂದ ಕೊಡಗೇನು ನಮಗೇನು? ಈ ಕಾನೂನು ಸಲಹೆಗಾರರಿಂದ ಈ ಕಾನೂನು ಸಲಹೆಗಾರರು ಅವರು ಅಸೆಂಬ್ಲಿಯಲ್ಲಿ ಕಾನೂನು ಸಲಹೆಗಾರರ ಅಲ್ಲ.
ಅಲ್ಲ.
ಅಸೆಂಬ್ಲಿಯಲ್ಲಿ ಕಾನೂನು ಸಲಹೆಗಾರರಿಗೆ ಏನು ಮಾನ್ಯತೆ ಇದೆ? ಅದು ಪರ್ಸನಲ್ ಅಲ್ವಾ? ಅಲ್ಲಿ ಒಂದು ಕಾನೂನು ಇಲಾಖೆ ಇದೆ ರಾಜ್ಯದಲ್ಲಿ, ಅಡ್ವೊಕೇಟ್ ಜನರಲ್ ಇದ್ದಾರೆ, ಹೌದಾ? ಕಾನೂನು ಮಂತ್ರಿ ಇದ್ದಾರಲ್ವಾ? ಇಷ್ಟರ ಬಗ್ಗೆ ಕಾನೂನು ಸಲಹೆಗಾರ ಅವರಿಗೆ ಎಲ್ಲವೂ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ದಾರೆ. ಈಗ ಕಾರು ಇದೆ, ಬ್ಯಾಂಕ್ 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 ಶಬ್ದ ಮಾಡ್ಕೊಂಡು ಬರ್ತದೆ, ಸಂಬಳವೂ ಇರ್ತದೆ.
ಸಂಬಳವೂ ಇರುತ್ತೆ,
ಇದೊಂದು ಅನುಭವಿಸಂತಿರುವ ಬುದ್ಧಿಯೇ ಹೊರತು ಏನಿದರಿಂದ ಅವರು ಅಸೆಂಬ್ಲಿಯಲ್ಲಿ ಒಬ್ಬ ಶಾಸಕನಾಗಿ ಮಾತಾಡ್ಬೋದು ಪೊನ್ನಾಣ ಇಲ್ಲಿ ಅಲ್ಲಿ ಏನಾಗ್ತದೆ, ಅಲ್ಲಿಯೂ ಕೂಡ ಒಂದು ಭಯಾನಕ ಯಾವುದೇ ಒಂದು ಕೇಸ್ ಹಾಕಬಾರ್ದೆ. ನಮ್ಮ ಮೇಲೆ 4 ಕೇಸ್ ಹಾಕಿದೆ ಅಂದರೆ ಕೋಮು ಭಾವನೆ. ಏನು ಕೋಮು ಭಾವನೆ? ಪ್ರಶ್ನೆ ಮಾಡಿದ್ರೆಲ್ಲ ಕೋಮು ಭಾವನೆ. ಪ್ರಶ್ನೆ ಮಾಡಿ ಯಾರನ್ನು ಪ್ರಶ್ನೆ ಮಾಡ್ತೀರೋ ಎಲ್ಲ ಕೋಮು ಭಾವನೆ. ಇದನ್ನೆಲ್ಲ ಈ ಕೊಡಗಿನಲ್ಲಿರುವ ಈ ವಲಸಿಗಾರರು ಪತ್ತೆ ಹಚ್ಚುವ ಕೆಲಸ ಎಲ್ಲಿ ನಡೀತಾ ಇದೆ?
ಇಲ್ಲ.
ಯಾವ ಯಾವ ಪೊಲೀಸರು ಯಾರ ಮಾತನ್ನು ಕೇಳ್ತಾ ಇದ್ದಾರೆ ಅಲ್ಲಿ? ಅವರ ಮಾತನ್ನೇ ಕೇಳ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ಇನ್ನೂ ಒಂದಿದ್ರೆ ಈ ತೋಟದ ಮಾಲೀಕರಿಗೆ ಅವರಿಗೆ ಕೃಷಿ ಕಾರ್ಮಿಕರು ಬೇಕು.
ಯಾರಾದರೂ
ಅಯ್ಯೋ, ಈಗ ಸಿಗ್ತಾ ಇದ್ದಾರಲ್ಲ, ನೀನು ಒಂದು ಕೆಲಸ ಮಾಡ್ತೀಯಪ್ಪ, ನನ್ನ ಮನೆ ಕೇಳ್ತಾರೆ, ಅಲ್ಲಪ್ಪ ನೀ ಇಷ್ಟೆಲ್ಲ ಮಾಡ್ಕೊತೀರಿ, ನೀನು ಒಂದು ಕೆಲಸ ಮಾಡ್ತೀಯಾ, ಅಥವಾ ನೀನೇನಾದ್ರು ನಮಗೆ ಲೇಬರ್ ತಂದು ಕೊಡ್ತೀಯಾ?
ಮತ್ತೆ ಕಡಿಮೆ ರೇಟಲ್ಲಿ ಸಿಗ್ತಾರೆ.
ಅದಕ್ಕೆ ಈ ಥರದ ಪ್ರಶ್ನೆ. ಇಲ್ಲಿ ಭಯಾನಕವಾದ ಇನ್ನೊಂದು ನಡೀತದೆ ಅಂತ ಹೇಳೋದು ಇಲ್ಲ. ಹೊಸಕೋಟೆ ಅಂತ ಜಾಗದಲ್ಲಿ ಮೇಲೆ ಉಗ್ರಗಾಮಿಗಳ ನೆಲೆ ಇತ್ತು ಮೊದಲು. ಅದೇ ರೀತಿ ಕೇರಳದ ಒಬ್ಬ ಭಯೋತ್ಪಾದಕ ಅವರ ಸಂಪರ್ಕ ಇತ್ತು. ಕೊಡಗೇನು ಸುರಕ್ಷಿತ ಜಾಗ ಅಲ್ಲ, ನಕ್ಸಲರ ನೆರೆ ಇತ್ತು.
ಹೌದು, ಈಗ ಅದು ಹೋಗಿದೆ.
ಇದು ಅದು ಹೋಗಿದೆ. ಈಗ ಅಲ್ಲಿ ಇನ್ನೊಂದೇನಂದ್ರೆ, ಅಲ್ಲಿ ಈಗ ಕೊಡವರ ಬುಡಕಟ್ಟು ಇದಕ್ಕೆ ನಾಚಪ್ಪ ಕೇಳುವವರು ಹೋರಾಡ್ತಿದ್ದಾರೆ, ಅದು ಬೇರೆ. ಇದನ್ನು ಅಂಶವನ್ನು ಅವರೇ ಮುಂದಿರ್ತಿದ್ದಾರೆ, ಕೊಡವರು ನಾವು ಹಿಂದೂಗಳಲ್ಲ ಅಂತ. ಯಾವಾಗ ಕೊಡವರು ಹಿಂದೂಗಳಲ್ಲ ಅಂತ ಹೇಳ್ತೇವೋ ನಾವು ಸಪ್ರೇಟ್ ಆಗ್ತೀವಿ, ನಮಗೆ ಯಾರು ಸಪೋರ್ಟ್ ಆಗ್ತಾರೆ? ಈಗ ನೋಡಿ ಎಂಥ ಮೂರ್ಖತನದ ಇದು ಅಂತ. ನಮ್ಮ ಸಾವಿನ, ನಮ್ಮ ಹುಟ್ಟಿನ, ನಮ್ಮ ಮದುವೆ ಇರಲ್ಲ, ನಾವು ನಮ್ಮ ಸಂಪ್ರದಾಯದ ದೇವರನ್ನ ಕಾವೇರಿ ಮಾತೆಯನ್ನ ನಾವು ಕುಲದೇವತೆ ಅಂತ ನಾವು ಪೂಜೆ ಮಾಡ್ತೀವಿ, ಕೊಡವರು ಕಾವೇರಿ ಅಂತ. ಇಗ್ಗುತಪ್ಪ ಭಕ್ತಮನು ಕಂದವನು ಕೇರಳದಿಂದ, ಅದು ನಮ್ಮ ದೇವರು, ಅವರಿಗೆ ನಾವು ಗುರು ಅಂತ ಹೇಳ್ತೀವಿ. ಈಗ ಮಹಾಗುರು ಇಗ್ಗುತಪ್ಪ ಕುಲಮಾತೆ ಕಾವೇರಿ ಅಂತೇಳಿ ಪ್ರಾರ್ಥನೆ ಮಾಡಿಯೇ ನಾವು ಹೌದು ನಮ್ಮ ಸಾವಿನಲ್ಲಿ, ನಮ್ಮ ತಿಥಿ ಕರ್ಮಾಂತರದಲ್ಲಿ, ಹುಟ್ಟಿನಲ್ಲಿ ದುಡಿ ಹೊಡ್ಕೊಂಡು ಬಾಳೋ ಬಾಳೋ ಮಾದೇವ ಬಾಳೋ ನಂಗಡ ಮಾದೇವ ಕನ್ನಿ ಬಾಳೋ ಕಾವೇರಿ.
ಹುಟ್ಟಿನಲ್ಲಿ
ಹೀಗೆ ನಮ್ಮ ಜನಪದದ ಮೂಲ 4 ಪದಗಳಲ್ಲಿ ಈ hindu ಸಂಪ್ರದಾಯದ hindu ದೇವತೆಗಳ ಹೆಸರಿದೆ.
ಕರೆಕ್ಟ್.
ಇದನ್ನು ಯಾಕೆ ಇವರು ಈ ದಿಕ್ಕು ತಪ್ಪಿಸ್ತಾ ಇದ್ದಾರೆ? ಈಗ ಅದೇನೋ ಯಾರೋ RSSನವರು, ಹಿಂದೂಗಳು RSSನವ್ರದ್ದಲ್ಲ ಅದು, ಇದು ಸನಾತನವಾದ ಧರ್ಮ, ಇದು ಋಷಿ ಪರಂಪರೆಯಿಂದ ಹುಟ್ಟಿದ ಧರ್ಮ ಇದು.
ಮತ್ತು ಅದು ನಮ್ಮದು.
ನಮ್ಮದು. ನೀವು ಹೇಗೆ ಆಗದೆ ನಾನು ಈಗ ಎಲ್ಲರೂ ಅವರವರ ಕರ್ಮ ಬೇರೆ ಬೇರೆ ಅಂತ ಹೇಳ್ತಾ ಹೋದ್ರೆ, ಆ ಸಾಣೆಹಳ್ಳಿಯ ಸ್ವಾಮಿ ಒಬ್ಬರಿದ್ದಾರಲ್ಲ ಖಾದರ ಸ್ವಾಮಿ, ಅವರು hindu ಧರ್ಮವನ್ನು ಟೀಕಿಸ್ತಾ ಇಸ್ಲಾಂ ಧರ್ಮವನ್ನು ಅಪ್ಪಿತಪ್ಪಿಯೂ ಟೀಕಿಸಲಿಲ್ಲ ಆ ಸಾಣೆಹಳ್ಳಿ ಸ್ವಾಮಿ. ಅವ್ರಿಗೆ ಸಿಕ್ಕೋದು ಪುಕ್ಸಟೆಯಾಗಿ hindu ಧರ್ಮವೇ, ಎಲ್ಲರಿಗೂ ಪುಕ್ಸಟೆ ಸಿಕ್ಕಿದೆ.
ಎಲ್ಲರಿಗೂ
ನಾವೆಲ್ಲರೂ ಧರ್ಮ
ಇವರು ತಾಕತ್ತಿದ್ರೆ ಅಲ್ಲಿ ಒಳಗಿನ ದೋಷಗಳ ಬಗ್ಗೆ ಮಾತಾಡಿ
ಎಲ್ಲಿ ಎಲ್ಲಿ ಹೇಳ್ತಾರೆ ಅವರು? ಕ್ರಿಶ್ಚಿಯನ್ ಇದರ ಹೇಳಲ್ಲ, ಇಸ್ಲಾಮಿ ಧರ್ಮ ಹೇಳಲ್ಲ. ಭಯ ಅವರಿಗೆ hindu ಧರ್ಮ ಪುಕ್ಸಟೆಯಾಗಿ ಭೇಟಿಯಾಗಿ ಸಿಕ್ಕಿದೆ. ಜೊತೆಗೆ ಇದನ್ನು ಈಗ ಎಷ್ಟು ಈಗ ಕರ್ನಾಟಕದಲ್ಲಂತೂ ಲೆಕ್ಕ ಮಿತಿಯಿಲ್ಲದ ಜಾತಿಗಳು ಸೃಷ್ಟಿಯಾಗ್ತವೆ ಈಗ. ಅದೆಲ್ಲವೂ
ಬಸ್ ಬಾಯಲ್ಲಿ ಜಾತಿ ಇತ್ತು,
ಎಲ್ಲವೂ ಸೃಷ್ಟಿಕರ್ತ siddaramayya ಅದು ಅವರಿಗೆ ಕೊಡುಗೆ ಕಾಂಟ್ರಿಬ್ಯೂಷನ್. ಅವರಿಗೆ ಇತಿಹಾಸದಲ್ಲಿ ಅವರಿಗೊಂದು ಭದ್ರವಾದ ಸ್ಥಾನ ಇದೆ. ಏನು ಸ್ಥಾನ ಅಂದರೆ, ಇಷ್ಟು ಜಾತಿಗಳನ್ನಾಗಿ ಒಡೆದಂಥ ಒಬ್ಬ ಏಕೈಕ ವ್ಯಕ್ತಿ ಅವರು siddaramayya ಅವರು.
ಇದು ಬಹಳ ದುರಂತ ಆಗುತ್ತೆ. ಕೊಡಗಿನಲ್ಲಿ ಈ ದುರಂತಗಳ ಅಪಾಯದ ಸಂಕೇತಗಳು ಕಾಣಿಸ್ತಾ ಇದೆ. ಇದನ್ನು ಯಾರು ಎಚ್ಚರಿಕೊಳಿಸ? ಈಗ ಓಟಿಗಾಗಿ ಅವರು ಅಂತ ಹೇಳ್ತಾರೆ. ಇಲ್ಲಿ ಇದನ್ನು ಪುನಃ ಒಪ್ಕೊಳ್ತಾರೆ. ಮಂತರ್ಗೌಡ ಒಪ್ಕೊಳ್ತಾರೆ. ಅಪ್ಪ ಜನತಾದಳ, ಮಗ congress ಲ್ಲಿ. ಅಂಡರ್ಸ್ಟ್ಯಾಂಡಿಂಗ್, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ.
ಕರೆಕ್ಟ್.
ವಾಲೆ ಮಂಜು ಜನತಾದಳ, ಮಗ ಮಂತರ್ಗೌಡ congress. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಇಬ್ಬರು ಒಂದೇ. ಅಲ್ಲಿ ಇಲ್ಲಿ congress, ಸ್ವಲ್ಪ ಮುಂದೆ ಹೋದರೆ BJP, ಅದರ ಆ ಕಡೆ ಹೋದರೆ ಮೋದಿ, ಮಗಳು ಮಗದೆ ದೇವೇಗೌಡ, ಈ ಕಡೆ ಮಗದೆ DKC. ವಾ ಅದ್ಭುತಪ್ಪ, ಅವರ ಜೊತೆಲಿ ರಾಜಕೀಯ ಇಲ್ಲಪ್ಪ. ಈ ಅದ್ಭುತ ಈ ನಟರ ಮುಂದೆ ನನ್ನ ನಾಟಕ ಏನೇನೂ ಅಲ್ಲ.
ಹೌದೌದು.
ಇವು ಅಂತ ರಂಗಭೂಮಿಯ ಕಲಾವಿದರು ಇವು.
ಇದರ ಮಧ್ಯೆ ಕೊಡಗಿನ ಅಸ್ಮಿತೆಯ ಪ್ರಶ್ನೆ.
ಕೊಡಗಿಗೆ ಅದೇ ನಾ ಹೇಳು, ಕೊಡಗಿಗೆ ಅಸ್ಮಿತೆ. ಈಗ ಕೊಡವ ಸಂಸ್ಕೃತಿ ವಿಶಿಷ್ಟವಾದದ್ದು ಅಂತ ಹೇಳ್ತಾ ಇದ್ದೀವಲ್ವ. ಆ ಸಂಪ್ರದಾಯ, ಆ ಡ್ರೆಸ್ಸು, ಅವ್ರ ಮದುವೆಗಳಲ್ಲಿ ಅವ್ರು ನಡೆಸ್ಕೊಳ್ಳೋ ರೀತಿ, ಪ್ರತಿಯೊಂದು ಅಪೂರ್ವ ಅದು. ನಮ್ಮ MC ನಾಣಿಯನವರು ಕರ್ನಾಟಕದ ವಜ್ರದ ಮೂಗುತಿ ಅದು. ಎಲ್ಲಿದೆ ಮೂಗುತಿ ಈಗ? ಆ ಹೊಳಪು ಕಳೆದುಕೊಂಡಿದೆಯಾ? ಇತ್ತೀಚೆಗೆ ಇದು ಕನ್ವರ್ಷನ್ಗೆ ಏನೋ ಕೋರ್ಟ್ ಕಾರ್ಯಾಜ್ಞೆ ನೀಡಿದೆ ಅಂತ ಒಂದು ಸುದ್ದಿ ಬಂತು. ಅದು ಒಳ್ಳೆಯದು ನನ್ನ ದೃಷ್ಟಿಗೆ. ಇವತ್ತು ಕೃಷಿ ಗದ್ದೆಗಳ ಮಾಯ. ನಾವು ಕೃಷಿ ಪ್ರಧಾನ ಹಬ್ಬಗಳನ್ನು ಆಚರಿಸ್ತೀವಿ. ಒಂದು ಇದು ಸಂಕ್ರಮಣ, ತೀರ್ಥೋದ್ಭವ ಆಗುತ್ತಲ್ವಾ ಅಕ್ಟೋಬರ್ 17ಕ್ಕೆ, ಆ ಹಬ್ಬಕ್ಕಾಗಿ ನಮ್ಮ ಸಂಕ್ರಮಣ ಅಂತ ಆಚರಿಸ್ತೇವೆ. ಅದು ಕೃಷಿಗಾಗಿ ಇರುವ ಹಬ್ಬ. ಇನ್ನೊಂದು ಹುತ್ತರಿ, ಅದು ಪುತ್ತರಿ ಅಂತ ಹೇಳಿ ಪಂಜೆ ಮಾಂಗಿಸುವ ಹುತ್ತರಿ ಥರ ಅದು ಪುತ್ತರಿ. ಅದು ನಾವು ಕಟಾವಿನ ಸಂಸ್ಕೃತಿ, ಅದು ಕಟಾವು ಮಾಡೋದು. ಅದು ಬಂದಾಗ ಆ ಲಕ್ಷ್ಮಿಯನ್ನು ಮನೆ ತುಂಬಿಸಿಕೊಳ್ಳೋದು ಅಂತ ಅದು ಎಲ್ಲ ಹಬ್ಬಗಳು. ಇನ್ನೊಂದು, ನಾವು ನಮ್ಮ ನಮ್ಮ ಮನೆಯ ಕೆಲಸ ಮಾಡಿದಂಥ ಕೃಷಿ ಕಾರ್ಮಿಕರಿಗಾಗಿಯೇ ಒಂದು ಹಬ್ಬ ಕೈಲಿ ಕೊಡೋದು ಅಂತ, ಅಲ್ಲಿ ನಮ್ಮ ಆಯುಧಗಳನ್ನು ಪೂಜೆ ಮಾಡೋದು. ನೋಡಿ, ವಿಶೇಷ ಎಲ್ಲೂ ಇಲ್ಲದ, ಭಾರತ ದೇಶದಲ್ಲಿ ಇಲ್ಲದ ಒಂದು ಪರವಾನಗಿ, ಬಂದೂಕನ್ನು ಇಟ್ಟುಕೊಳ್ಳೋ ಪರವಾನಗಿ ಕೊಡವರಿಗೆ ಕೊಟ್ಟಿದೆ.
ಹೌದು.
ಭಾರತ ಸರ್ಕಾರ, ಬ್ರಿಟಿಷ್ ಸರ್ಕಾರದಿಂದಲೇ ಅದು ಬಂದಿತ್ತು. ಭಾರತ ಸರ್ಕಾರ ಮಾನ್ಯ ಮಾಡಿದೆ ಅದನ್ನು. ಯಾಕೆ ಮಾಡಿದೆ? ಪ್ರತಿ ಮನೆಯಿಂದ ಒಬ್ಬ ಯೋಧನನ್ನ ಭಾರತ ಸೇನೆಗೆ ಕಳಿಸಿಕೊಟ್ಟಂತ ಅಪೂರ್ವ ಜಿಲ್ಲೆ ಅದು. ಎಷ್ಟು ಕರ್ನಲ್ಗಳು, ಎಷ್ಟು ಕ್ಯಾಪ್ಟನ್ಗಳು, ಎಷ್ಟು ಮೇಜರ್ಗಳು, ಸುಮಾರು 11, 10, 12ಕ್ಕೂ ಲೆಫ್ಟಿನೆಂಟ್ ಜನರಲ್ಗಳು.
ಅದೇ
ಒಂದು ಪುಟ್ಟ ಜಿಲ್ಲೆಯಲ್ಲಿ ಅದಿರೋದು 60 ಮೈಲಿ ಹೀಗೆ, 40 ಮೈಲಿ ಹೀಗೆ, 60-40 ಸಹಿತ ಅದು. ಹಾಂ, ಅದರ ಉದ್ದ 60 ಮೈಲಿ, 40 ಮೈಲಿ ಹೀಗೆ. ಈ ಪ್ರದೇಶದಲ್ಲಿ ಅಷ್ಟೊಂದು ಲೆಫ್ಟಿನೆಂಟ್ ಜನರಲ್ಗಳು, ಎರಡು ಮಹಾನ್ ದಂಡ ನಾಯಕರು, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ, ಸತ್ತವರು ಎಷ್ಟೋ ಜನ.
ಹೌದಪ್ಪ, ಬಲಿದಾನ.
ಇವತ್ತು ಮಡಿಕೇರಿಯ ಮಂಜು ಮುಸುಕಿನ ಮಂಜಿನಲ್ಲಿ ಇಲ್ಲೆಲ್ಲ ಪದಕಗಳನ್ನು ಸಿಗಿಸ್ಕೊಂಡು ಸಣ್ಣ ಒಂದು ವಾಕಿಂಗ್ ಸ್ಟಿಕ್ ಹಿಡಿದು ಟಿಕ್ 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 ಅಂತ 80 ವರ್ಷದ, 85 ವರ್ಷದ ಈ ಮಾಜಿ ಯೋಧರು ನಡೀತಾ ನಡೀತಾ ಹೋಗೋದರ ನೋಡೋದನ್ನ ಅದೊಂದು ಚಂದ ಅಲ್ವ?
ಚಂದ.
ಮತ್ತೆ ಎಕ್ಸ್ ಸರ್ವಿಸ್ ಬಸ್ಗಳು ಇದ್ವು, ಜೈ ಜವಾನ್ ಸ್ಟಾಲ್ಗಳು ಏನದು ಅಂದರೆ ವೀರ ಪರಂಪರೆಗೆ ಸಾಕ್ಷೀಭೂತವಾಗಿರುವ ಒಂದು ಜಿಲ್ಲೆ ಇವತ್ತು ಹೇಡಿಗಳ ಜಿಲ್ಲೆ ಥರ ಇದೆ, ವಲಸಿಗರಿಂದ ತುಂಬಿಕೊಂಡಿದೆ. ಏನೇ ಕೆಲಸ ಆದರೂ ಸರಿ ನನ್ನ ಕೆಲಸ ಮುಂದೆ ಮುಗೀತದಪ್ಪ ಅಂತ ಹಬಹಬಿಗೆಗೆ ಜನ ಬಿದ್ದಿದ್ದಾರೆ. ಇದನ್ನು ಪ್ರಶ್ನೆ ಮಾಡಿದರೆ ಹೇ ಅವನು ಪ್ರಶ್ನೆ ಮಾಡಿದವನೇ ಮೇಲೆ ಮುಗಿ ಬೀಳುವ. ಚುನಾವಣೆ ಬಂತು ಅಂದರೆ ಗೆಲ್ಲಲಿಕ್ಕಾಗಿ ಯಾವ ಮಾರ್ಗವನ್ನು ಬೇಕಾದರೆ ಬಳಸಲಿಕ್ಕೆ, ಇವತ್ತು ದುಡ್ಡು ಕೊಟ್ಟವರಿಗೆಲ್ಲ ಓಟ್ ಕೊಡುವಂಥ ಸ್ಥಿತಿ ತಲುಪಿದೆ ಅಲ್ವಾ? ಈಗ ಕಳೆದ ಚುನಾವಣೆ BJPಗಿಂತ 500 ಜಾಸ್ತಿ ಕೊಟ್ಟರು congress ಗೆಲ್ತು. ಇನ್ನು ಕಾಂಗ್ರೆಸ್ಸಿನಿಂದ ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತಕ್ಕೆ ಓಟ್ ಹಾಕ್ತೀರಾ? ದುಡ್ಡು ಖರ್ಚು ಮಾಡಿದಕ್ಕೆ ಮ್ಯಾಕ್ಸಿಮಮ್ ಖರ್ಚು ಮಾಡಿದ್ದಾರೆ ಬನ್ನಣ್ಣ, ಕನಿಷ್ಠ 2000 ರೂಪಾಯಿ ಮತದಾನ ಅಂತ ಹೇಳ್ತಾರಲ್ಲ ಇವರ ನಾಯಕ rahulgandhi, ಅಲ್ಲಿ ವಿರಾಜಪೇಟೆಯಲ್ಲೂ ಮತದಾನ ನಾಯಕ ಯಾರು ಹೆಚ್ಚು ದುಡ್ಡು ಕೊಟ್ಟಿದ್ದಾರೆ ಅವ್ರು ಗೆದ್ದಿದ್ದಾರೆ. ಎಲ್ಲಿ ಅವರು ಆತ್ಮಸಾಕ್ಷಿಗೆ ನಾವು ದುಡ್ಡು ಕೊಟ್ಟಿಲ್ಲ ಅಂತ ಎಲ್ಲದೂ ಪೂರ್ಣವೇ. ಯಾರೋ ಒಂದು ಆಟ, ಒಂದು 10 ಜನ ಹುಡುಗರು ಒಂದು ಟೂರ್ನಮೆಂಟ್ ತಗೋ 50,000, ಇನ್ನೊಬ್ಬ ಯಾವನೋ ದೇವಸ್ಥಾನ ತಗೋ 1 ಲಕ್ಷ ತಗೋ, ಹೀಗೆ ಕೊಟ್ಟು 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 ಖರೀದಿಯಿಂದ ಅದು ಮತ ರಾಜಕೀಯ ಆಗಿರೋದು.
ಹೌದು, ಮತ ಖರೀದಿ.
ಈಗ ಮತ ಖರೀದಿ ಇದನ್ನು ಕೇಳಿದ್ರೆ ಕೋಮುವಾದ ಅಂತ ಆಗ್ತದೆ ಕೇಸು. ಯಾಕಂದರೆ ಅವರು ಹೈಕೋರ್ಟ್ ಲಾಯರ್, ಯಾವ ಸೆಕ್ಷನ್ ಹಾಕಬೇಕು ಅಂತ ಗೊತ್ತಿದೆ. ಆದರೆ ಹಾಗಾಗಿ ಅಲ್ಲಿ ಧ್ವನಿಯನ್ನು ಅಡಗಿಸಿಬಿಟ್ಟಿದ್ದಾರೆ. ಯಾವ್ದು ರೀತಿಯಲ್ಲಿ ಅಂದರೆ ಕೇಸು ಹಾಕ್ತಾರೆ ಸರ್. ಭೂತ ದಹನ ಮಾಡೋದು, ಪ್ರತಿಕೃತಿ ದಹನ ಮಾಡೋದು, ಮೋದಿದು ದಹನ ಮಾಡುವ, ಅಮಿತ್ ಶಾ ದಹನ ಮಾಡುವ, BJPಯವರು ಪ್ರತಿಕೃತಿ ಪೊನ್ನಣ್ಣಂದು ದಾನ ಮಾಡಿದ್ರು ಅಂತೇಳಿ ಕೇಸು ಹೈಕೋರ್ಟಲ್ಲಿ ಸ್ಟೇ ತಂದರು ಅವರು BJPಯವರು.
ಹೌದು,
ಎಲ್ಲಾದ್ರೂ ಇದೆಯಾ? ಎಲ್ಲಾದ್ರೂ ಕೇಳಿದ್ದೀರಾ?
ಪ್ರಜಾಪ್ರಭುತ್ವ.
ಈಗ ಇಂಥ ಒಂದು ನಡೆ ಇದೆಯಲ್ಲ, ಇಂಥ ನಡೆ ಇದೆ, ಇಂಥ ಒಂದು ನಡೆ ಸುಮ್ಮನೆ ಮ್ಯಾಸ್ಮರೈಸ್ ಅಂತ ಹೇಳ್ತೀವಲ್ಲ, ಅದರ ಭ್ರಮಾಲೋಕವನ್ನು ಸೃಷ್ಟಿಸಿ ನಮಗಿಂತ ಯಾರೂ ಇಲ್ಲ, ನಾವೇ ಶ್ರೇಷ್ಠ ಹೇಳುವ ಒಂದು ಭ್ರಮೆ ಹುಟ್ಟಿಸಿ ಆ ಕೊಡಗು ತನ್ನ ಅಸ್ಮಿತೆಯನ್ನು ಕಳೆದುಕೊಳ್ತಾ ಕಳೆದುಕೊಳ್ತಾ ಹೋಗಿದೆ. ಎಲ್ಲಿ ಅಸ್ಮಿತೆ, ಯಾವ ಅಸ್ಮಿತೆ, ಅದನ್ನು ಹೇಳಬೇಕು. ಅಪಾಯದ, ನಾನು ಹೇಳೋದಾದ್ರೆ ಅಪಾಯದ ಅಂಚಿನಲ್ಲಿ ಕೊಡಗಿದೆ. ಈ ಬಂಗಾಳದ ವಲಸಿಗರನ್ನ ಕಂಡುಹಿಡಿದು ಸೆಳೆಯ ಕಪರಕ್ಕೆ ಹಾಕಿ ಅವರನ್ನು ಒದ್ದು ಕಳಿಸದಿದ್ದರೆ ಅಪಾಯದ ಸಂಕೇತಗಳು ಗೋಚರಿಸ್ತವೆ.